Hi all, 30 days fitness ಚಾಲೆಂಜಲ್ಲಿ ಡೇ 24 ಇವತ್ತು. ಮಾರ್ನಿಂಗ್ ಎಂಪ್ಟಿ ಸ್ಟೊಮಕಲ್ಲಿ ಸೋಕ್ ಮಾಡಿರೋವಂಥ ಚಿಯಾ ಸೀಡ್ಸನ್ನು ತಗೊಂಡೆ. ಹಾಗೆ ಮಾರ್ನಿಂಗ್ 6:30ಗೆ ಸೋಕ್ ಮಾಡಿರೋವಂಥ ಡ್ರೈ ಫ್ರೂಟ್ಸು, ಯೂಶ್ವಲಿ ಬ್ರೇಕ್ಫಾಸ್ಟ್ಗೆ ಒನ್ ಅವರ್ ಮುಂಚೆ ಸೋಕ್ ಮಾಡಿರೋವಂಥ ಡ್ರೈ ಫ್ರೂಟ್ಸ್ನ ಕನ್ಸ್ಯೂಮ್ ಮಾಡಿ. ಹಾಗೆ ಬ್ರೇಕ್ಫಾಸ್ಟ್ಗೆ ಚಿಯಾ ಪುಡ್ಡಿಂಗ್ ತೊಗೊಂಡಿದ್ದೀನಿ, ರೆಸಿಪಿ ಶೇರ್ ಮಾಡಿದ್ದೀನಿ, ನೋಡ್ಬೋದು. ಹಾಗೆ ಮಿಡ್ ಮಾರ್ನಿಂಗ್ ಯೂಶ್ವಲಿ 10:45ಗೆ ನಾನು ತೊಗೊಳ್ತೀನಿ, ವೆಜಿಟೇಬಲ್ ಸಲಾಡನ್ನು ತೊಗೊಂಡಿದ್ದೀನಿ. ಹಾಗೆ ಲಂಚು ಪಾಲಕ್ ಪರೋಟ, ಕ್ಯಾರೆಟ್, ಕುಕುಂಬರ್, ಟೂ ಎಗ್, ಹಾಗೆ 100 ಗ್ರಾಮಷ್ಟು ಚಿಕನ್ ತೊಗೊಂಡಿದ್ದೀನಿ. ಮತ್ತು ಈವ್ನಿಂಗ್ ವಾಟರ್ ಮೆಲನ್. ವಾಟರ್ ಮೆಲನ್ನ ಈವ್ನಿಂಗ್ ಕನ್ಸ್ಯೂಮ್ ಮಾಡೋದು ಒಳ್ಳೆ ಲೈಕ್ ಬಾಡಿ ಹೈಡ್ರೇಷನ್ ಆಗುತ್ತೆ, ಹಾಗೆ ಡೈಜೆಷನ್ಗೂ ತುಂಬ ಒಳ್ಳೆಯದು. ಸೊ ಬಿಫೋರ್ ವರ್ಕೌಟ್ ಒನ್ ಅವರ್ ಮುಂಚೆ ಏನಾದರೂ ಕನ್ಸ್ಯೂಮ್ ಮಾಡಿ, ಒನ್ ಅವರ್ ಆದಮೇಲಂತೂ ಏನೂ ಕನ್ಸ್ಯೂಮ್ ಮಾಡಬೇಡಿ. ಹಾಗೆ ಡಿನ್ನರ್ಗೆ ಕ್ಯಾರೆಟು, ಕುಕುಂಬರು, ಬಾಯ್ಲ್ಡ್ ಬೀನ್ಸು ಮತ್ತು ಬ್ರಾಕೋಲಿ, ಟೂ ಎಗ್ಗು, ಸ್ವಲ್ಪ ಉಪ್ಪಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ night before bed boil jeera water. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.